ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಒಂದು ಗುಡ್ ನ್ಯೂಸ್, ರೈತರಿಗೆ ಒಂದು ಅತ್ಯುತ್ತಮವಾದ ನ್ಯೂಸ್ ಆಗಿದೆ. ಬೆಳೆ ಪರಿಹಾರ ಮುನ್ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಈ ಒಂದು ಹಣವನ್ನು ರೈತರ ಖಾತೆಗೆ ಹಾಕಲು ನಿರ್ಧರಿಸಿದೆ ಮತ್ತು ಯಾವ ಜಿಲ್ಲೆಯ ರೈತರಿಗೆ ಇಂದು ಹಣ ತಲುಪ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರಕೃತಿ ವಿಕೋಪದಿಂದ ಬೆಳೆ ಹಾನಿಯಾದ ರೈತರಿಗೆ ಈಗ ಸರ್ಕಾರದಿಂದ ನೇರವಾಗಿ ಬರುತ್ತಿರುವ ಈ ಒಂದು ಹಣವು ಯಾವ ಜಿಲ್ಲೆಗೆ ಬರ್ತಾ ಇದೆ, ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಮತ್ತು ಯಾರೆಲ್ಲ ಇದನ್ನು ಪಡೆಯಲು ಅರ್ಹರು ಎಂದು ಕೂಡ ನಾನಿವತ್ತು ನಿಮಗೆ ಸ್ಪಷ್ಟವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಈ ವರ್ಷ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಅತಿವೃಷ್ಟಿ ಮತ್ತು ನಿರಂತರ ಮಳೆಯಿಂದ ಕೃಷಿ ಹಾನಿಯಾಗಿ ಬಹಳಷ್ಟು ಬೆಳೆಗಳು ಸಂಭವಿಸಿದೆ. ಇದರಿಂದ ಮೆಕ್ಕೆಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಹಾಗೆ ತೋಟಗಾರಿಕೆ ಬೆಳೆಗಳಾಗಿರ್ಬೋದು ಮತ್ತು ಎಷ್ಟೋ ತರಕಾರಿ ಹಣ್ಣು ಹಂಪಲಗಳಾಗಿರ್ಬೋದು, ಈ ತರ ಈ ತರದ ಪ್ರತಿಯೊಂದಕ್ಕೂ ಇಲ್ಲಿ ಸರ್ಕಾರ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ. ರಾಜ್ಯ ಸರ್ ರಾಜ್ಯ ಸರ್ಕಾರ ತಕ್ಷಣ ಜಿಲ್ಲಾ ಮಟ್ಟದಲ್ಲಿ ಪಂಚನಾಮೆ ಸಮೀಕ್ಷೆಯನ್ನು ನಡೆಸಿತು. ಕೃಷಿ ಇಲಾಖೆ ಅಧಿಕಾರಿಗಳು ಹಾನಿಯಾದ ಪ್ರದೇಶದಲ್ಲಿ ಸಂಪೂರ್ಣ ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ. ಈ ವರದಿಯನ್ನು ಆಧಾರದ ಮೇಲೆ ಒಟ್ಟು ಸರ್ಕಾರ ಮುನ್ನೂರು ಕೋಟಿ ಹಣವನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿದೆ ಮತ್ತು ರೈತರಿಗೆ ಈ ಒಂದು ಹಣ ತಲುಪಿಸ್ತಾ ಇದ್ದಾರೆ. ಈ ಒಂದು ಮುನ್ನೂರು ಕೋಟಿ ಹಣದ ಮೊತ್ತವನ್ನು ರಾಜ್ಯದ ಪ್ರತಿಯೊಂದು ಜಿಲ್ಲೆಗೂ ಹಂಚಲಾಗಿದೆ. ಈ ಒಂದು ಹಣವನ್ನು ಯಾವ ರೀತಿಯಾಗಿ ನಿರ್ಧರಿಸಲಾಗಿದೆ ಮತ್ತು ಯಾವ ಜಿಲ್ಲೆಗೆ ಇಂದು ಹಣ ತಲುಪ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದಾರೆ, ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಬೆಳೆ ಪರಿಹಾರ ಬಂದಿದೆ ಅಂತ ಕೂಡ ಗೊತ್ತಾಗುತ್ತದೆ. ನೋಡಿ ಸ್ನೇಹಿತರೆ, ಈ ಒಂದು ಬೆಳೆ ಪರಿಹಾರ ಹಣವನ್ನು ಹಾಕೋದ್ರಿಂದ ಅದೆಷ್ಟೋ ಜನರಿಗೆ ಜೀವನ ನಡೆಸೋದಕ್ಕೆ ಸುಲಭವಾದ ದಾರಿಯಾಗುತ್ತದೆ ಮತ್ತು ಅವರ ಬೆಳೆಗಳು ಎಷ್ಟೋ ಒಂದು ಬೆಳೆಗಳು ಕೂಡ ಹಾನಿಯಾಗಿರ್ತವೆ. ಆ ಒಂದು ಪರಿಹಾರ ಇಲ್ಲಿ ಸರ್ಕಾರ ನೀಡ್ತಾ ಇದೆ. ಈ ಒಂದು ಹಣವನ್ನು ಯಾವ ರೀತಿಯಾಗಿ ನಿರ್ಧರಿಸಿದ್ದಾರೆ ಅಂದ್ರೆ ಯಾವ ಬೆಳೆಗಳಿಗೆ ಎಷ್ಟು ಹಣವನ್ನು ನಾವು ಹಾಕಬೇಕು ಅಂತ ಕೂಡ ಇಲ್ಲಿ ಸರ್ಕಾರ ನಿರ್ಧರಿಸಿದೆ ಅಂತ ನೋಡೋದಾದ್ರೆ, ಖುಷ್ಕಿ ಪ್ರದೇಶದ ಬೆಳೆಗಳಿಗೆ ಪ್ರತಿ ಎಕರೆಗೂ ಕೂಡ ಅಂದ್ರೆ ಒಂದು ಎಕರೆಗೆ ಆರು ಸಾವಿರದ ಎಂಟುನೂರರಿಂದ ಹತ್ತು ಸಾವಿರವರೆಗೂ ಕೂಡ ಇಲ್ಲಿ ಸಿಗ್ತಾ ಇದೆ. ಮತ್ತು ನೀರಾವರಿ ಪ್ರದೇಶದಲ್ಲಿ ನೋಡಿ ಸ್ನೇಹಿತರೆ, ನೀರಾವರಿ ಪ್ರದೇಶದಲ್ಲಿ ಕೂಡ ಪ್ರತಿ ಎಕರೆಗೂ ಕೂಡ ಹದಿಮೂರು ಸಾವಿರದ ಐನೂರು ರೂಪಾಯಿಯಿಂದ ಹದಿನೇಳು ಸಾವಿರದವರೆಗೂ ಕೂಡ ಸಿಗ್ತಾ ಇದೆ. ಮತ್ತು ತೋಟಗಾರಿಕೆ ಬೆಳೆಗಳಿಂದ, ಹೌದು ವೀಕ್ಷಕರೇ, ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರ ಸಿಗ್ತಾ ಇದೆ ಒಂದು ಎಕರೆಗೆ. ಹೌದು ವೀಕ್ಷಕರೇ, ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರವರೆಗೂ ಕೂಡ ಸಿಗ್ತಾ ಇದೆ. ಈ ಒಂದು ಸರಾಸರಿ ಮೊತ್ತವನ್ನು ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಹಣದವನ್ನು ನಿರ್ಧರಿಸಿ ತಿಳಿಸಲಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಸರ್ಕಾರದ ಅಧಿಕೃತ ಮಾಹಿತಿಯ ಪ್ರಕಾರ ಪರಿಹಾರ ಹಣ ಬಿಡುಗಡೆ ದಿನಾಂಕನು ಕೂಡ ನಿರ್ಧರಿಸಲಾಗಿದೆ. ಹೌದು ವೀಕ್ಷಕರೇ, ಇವಾಗ ಬಂತು, ನಾಳೆ ಬಂತು, ನಾಡ್ದ ಬಂತು ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ರು. ಆದ್ರೆ ಇವಾಗ ಸರ್ಕಾರದಿಂದ ಈ ಒಂದು ಹಣವನ್ನು ಕೂಡ ನಿರ್ಧರಿಸಲಾಗಿದೆ. ಅಂದ್ರೆ ಯಾವ ದಿನಾಂಕಿಗೆ ನಾವು ಈ ಒಂದು ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಕೂಡ ನಿರ್ಧರಿಸಿದ್ದಾರೆ. ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತರಂದು, ಹೌದು ವೀಕ್ಷಕರೇ, ಇದೇ ತಿಂಗಳು ಅಂದ್ರೆ ಅಕ್ಟೋಬರ್ ಇಪ್ಪತ್ತರಿಂದ ಪ್ರಾರಂಭವಾಗ್ತಾ ಇದೆ. ಮೊದಲನೇ ಹಂತದಲ್ಲಿ ಹನ್ನೆರಡು ಜಿಲ್ಲೆಗಳ ರೈತರಿಗೆ ಡಿಬಿಟಿ ಮೂಲಕ ನೇರವಾಗಿ ರೈತರ ಖಾತೆಗೆ ಹಾಕ್ತಾ ಇದ್ದಾರೆ. ಎರಡನೇ ಹಂತದಲ್ಲಿ ಉಳಿದ ಜಿಲ್ಲೆಯಲ್ಲಿ ಅಂದ್ರೆ ಮೊದಲು ಒಂದನೇ ಹಂತದಲ್ಲಿ ಹನ್ನೆರಡು ಜಿಲ್ಲೆಗೆ ಹಾಕಿರ್ತಾರಲ್ವಾ, ಆ ಒಂದು ಹನ್ನೆರಡು ಜಿಲ್ಲೆಗಳನ್ನು ಬಿಟ್ಟು ಎರಡನೇ ಹಂತದಲ್ಲಿ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಕೂಡ ಹಣವನ್ನು ಹಾಕ್ತಾ ಇದ್ದಾರೆ ಸರ್ಕಾರದಿಂದ. ಈ ಒಂದು ಹಣವನ್ನು ಅಕ್ಟೋಬರ್ ಇಪ್ಪತ್ತೈದರ ಒಳಗಡೆ ಪ್ರತಿಯೊಂದು ಜಿಲ್ಲೆಗೂ ಕೂಡ ಹಾಕಿ ನಿಮಗೆ ಈ ಒಂದು ಹಣ ತಲುಪಿಸ್ತಾರೆ ಸರ್ಕಾರದಿಂದ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಯಾವ ಜಿಲ್ಲೆಯ ರೈತರಿಗೆ ಈ ಒಂದು ಹಣ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಈ ನಿಮ್ಮ ಖಾತೆ ವಿವರವನ್ನು ಕೃಷಿ ಇಲಾಖೆಯ ಪೋರ್ಟಲ್ಗಳಲ್ಲಿ ಸರಿಪಡಿಸಿಕೊಳ್ಳಿ ಎಂದು ಕೂಡ ನಾವು ಇನ್ನೊಂದು ಸರಿ ಹೇಳ್ತಾ ಇದ್ದೇವೆ. ಪ್ರತಿಯೊಬ್ಬರು ನಿಮ್ಮ ಖಾತೆಗಳನ್ನು ಸರಿಪಡಿಸಿಕೊಂಡು ಮತ್ತು ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾವು ಕೂಡ ತಿಳಿಸ್ತಾ ಇದ್ದೇವೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಇಲ್ಲಿ ಪ್ರಥಮ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಸರ್ಕಾರದಿಂದ ಅಂದ್ರೆ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಹಾಗೆ ಹಾವೇರಿ ಜಿಲ್ಲೆ, ಗದಗ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ. ಹೌದು ವೀಕ್ಷಕರೇ, ಈ ಒಂದಿಷ್ಟು ಜಿಲ್ಲೆಗಳಿಗೆ ಇಂದು ಬರ್ತಾ ಇದೆ. ಈ ಒಂದಿಷ್ಟು ಜಿಲ್ಲೆಗಳಿಗೆ ಇಂದು ಬಂದ ಬಳಿಕ ಅಂದ್ರೆ ಇಪ್ಪತ್ತನೇ ತಾರೀಕಿಗೆ ಈ ಒಂದು ಹಣವನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಹನ್ನೆರಡು ಜಿಲ್ಲೆಗಳಿಗೆ ಹಾಕಿದ ಬಳಿಕ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಈ ಒಂದು ಹಣವನ್ನು ನಿಮ್ಮ ಖಾತೆಗೆ ಹಾಕ್ತಾರೆ ಅಂತ ಕೂಡ ಸರ್ಕಾರದಿಂದಲೇ ಈ ಒಂದು ಮಾಹಿತಿ ಬಂದಿತ್ತು. ಅದಕ್ಕೋಸ್ಕರ ನಾನೇ ಈ ಒಂದು ವಿಡಿಯೋನ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ರು ಕೂಡ ಕೊನೆಯವರೆಗೂ ನೋಡಿ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೋಸ್ಕರ ಸ್ನೇಹಿತರೆ ಇಲ್ಲಿ ಆಗಿದೆ ನೋಡಿ ಸ್ನೇಹಿತರೆ, ಈ ಒಂದು ಬೆಳೆ ಪರಿಹಾರ ಹಣವನ್ನು ಯಾವ ರೀತಿಯಾಗಿ ನೀಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಬೆಳೆ ಪರಿಹಾರ ಪಟ್ಟಿಯಲ್ಲಿ ಕೂಡ ಬೆಳೆ ಪರಿಹಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ರೈತರ ರೈತರೇ ಖುದ್ದಾಗಿ ತಮ್ಮ ಆರ್ ಟಿ ಸಿ ದಾಖಲೆಗಳ ಮೇಲೆ ಬೆಳೆಗಳ ಪರಿಹಾರವನ್ನು ಎಕರೆಗೆ ವಿವರವಾಗಿ ಸರಿಯಾಗಿದೆಯಾ ಅಂತ ಕೂಡ ಒಂದು ಸರಿ ಪರಿಶೀಲಿಸಿಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಮತ್ತು ಡಿಬಿಟಿ ಖಾತೆ ಅಂದ್ರೆ ನಿಮ್ಮ ಖಾತೆಗೆ ಈ ಒಂದು ಹಣ ಬರ್ತಾ ಇದೆ. ಸೇವಾ ಸಿಂಧು ಪೋರ್ಟಲ್ಗಳಿಗೆ ಈ ಒಂದು ಲಿಂಕ್ ಆಗಿರ್ತದೆ, ನಿಮಗೆ ಈ ಒಂದು ಹಣವು ಬಂದು ತಲುಪುತ್ತದೆ. ಮತ್ತು ಈ ಒಂದು ಹಣವು ಕೂಡ ಎಸ್ ಎಂ ಎಸ್ ಮೂಲಕ ಬಂದ್ ಬರುತ್ತದೆ. ಅಂದ್ರೆ ಎಸ್ ನಿಮ್ಮ ಮೊಬೈಲ್ ನಲ್ಲಿ ನೋಟಿಫಿಕೇಶನ್ ಬರುತ್ತದೆ, ಈ ಒಂದು ಹಣ ನಿಮಗೆ ಬಂದಿದೆ ಅಂತ ಕೂಡ ಗೊತ್ತಾಗುತ್ತದೆ. ಇಲ್ಲಿ ಸರ್ಕಾರದಿಂದ ಈ ಒಂದು ಮಾಹಿತಿ. ಖಾತೆಯನ್ನು ಚಾಲ್ತಿಯಲ್ಲಿಟ್ಕೊಳ್ಳಿ ಮತ್ತು ಮೊಬೈಲ್ ಅನ್ನು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಹಣವು ನಿಮ್ಮದೇ ಆಗಿರುತ್ತದೆ, ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ರೈತರ ಕಳೆದ ವಾರಗಳಿಂದ ಈ ಒಂದು ಹಣ ಬರ್ತಾ ಇದೆ ಅಂತ ಕೂಡ ತಿಳಿದುಕೊಂಡ ಮೇಲೆ ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಿಂದ ಈ ಒಂದು ಹಣವನ್ನು ಸರ್ಕಾರ ಆದಷ್ಟು ಬೇಗ ಅವರ ಖಾತೆಗೆ ಹಾಕಲಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿ ಮುಖ್ಯವಾಗಿತ್ತು, ಅದಕ್ಕೋಸ್ಕರ ಕೂಡ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸಚಿವ ಸಭೆಯಲ್ಲಿ ಕೂಡ ತಿಳಿಸಿದ್ದಾರೆ, ಬೆಳೆ ಹಾನಿಯಾದ ಪ ಬೆಳೆ ಹಾನಿಗೆ ಪರಿಹಾರ ನೀಡುವುದರ ಜೊತೆಗೆ ಫಸಲ ಬಿಮಾ ಯೋಜನೆ ಅಡಿಯಲ್ಲಿ ಹೆಚ್ಚುವರಿ ಮೊತ್ತ ಹೆಚ್ಚುವರಿ ಮೊತ್ತವನ್ನು ನೀಡಲು ಪ್ರಯತ್ನ ಮಾಡುತ್ತೇವೆ ಅಂತ ಕೂಡ ಸಿಎಂ ಅವರು ಕೂಡ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಮಳೆಗಾಲ ಪೂರ್ವ ತಯಾರಿ ಯೋಜನೆಯನ್ನು ರೂಪಿಸುವ ಬಗ್ಗೆ ಕೃಷಿ ಇಲಾಖೆ ಕೂಡ ಸೂಚನೆ ನೀಡಲಾಗಿದೆ. ರೈತರ ಭದ್ರತೆಗೆ ಹೊಸ ಬಿಮಾ ಪ್ಯಾಕೇಜ್ ಅನ್ನು ಕೂಡ ಆಲೋಚಿಸಲಾಗಿದೆ ಅಂತ ಕೂಡ ಸಿಎಂ ಅವರು ಕೂಡ ತಿಳಿಸಿದ್ದಾರೆ. ಈ ಬಾರಿ ಪ್ರತಿಯೊಬ್ಬರಿಗೂ ಕೂಡ ಸಂತೋಷವಾದ ಸುದ್ದಿ ಇದಾಗಿದೆ. ಬೆಳೆ ಪರಿಹಾರ ಹಣವು ಕೂಡ ಮುನ್ನೂರು ಕೋಟಿ ಹಣವನ್ನು ಕೂಡ ಅನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಿ ಖಚಿತಪಡಿಸಲಾಗಿದೆ. ಹಣ ನಿಮಗೆ ಬರುತ್ತದೆ, ಯಾವುದೇ ಮಧ್ಯವರ್ತಿ ಇರೋದಿಲ್ಲ. ಅದರಿಂದ ನಿಮ್ಮ ದಾಖಲೆಗಳನ್ನು ತಕ್ಷಣವೇ ತಪಾಸಣೆ ಮಾಡಿಸಿ. ನೋಡಿ ಸ್ನೇಹಿತರೆ, ನಿಮ್ಮ ದಾಖಲೆಗಳನ್ನು ತಕ್ಷಣವೇ ಸರಿಪಡಿಸಿಕೊಳ್ಳಿ. ಯಾವುದೇ ಒಂದು ದಾಖಲೆ ಕೂಡ ತಪ್ಪಾಗಿರಬಾರ್ದು. ನಿಮ್ಮ ಖಾತೆಯನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ ಅಂತ ಕೂಡ ನಾನು ಇನ್ನೂ ಒಂದು ಸರಿ ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ನಿಮಗೆ ಈ ಒಂದು ಹಣ ಈ ಒಂದು ವಾರದ ಒಳಗಡೆ ಬಂದು ತಲುಪುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಇಪ್ಪತ್ತನೇ ತಾರೀಕನ್ನು ಕೂಡ ಸರ್ಕಾರದಿಂದ ನಿಗದಿಪಡಿಸಿದ್ದಾರೆ ಈ ಒಂದು ಹಣವನ್ನು ನಿಮ್ಮ ಖಾತೆಗೆ ಹಾಕಲು. ಇಪ್ಪತ್ತನೇ ತಾರೀಕಿನ ಅಂದ್ರೆ ಈಗ ಎಷ್ಟೋ ದಿನದಿಂದ ಕಾಯ್ತಾನೆ ಇದ್ದೀರಿ. ಈ ಒಂದು ಇಪ್ಪತ್ತನೇ ತಾರೀಕಿನವರೆಗೂ ಮಾತ್ರ ನೀವು ಕಾಯಿರಿ, ಇನ್ ಮುಂದೆ ಹಣ ನಿಮ್ಮದಾಗಿರುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಈ ಒಂದು ವಿಷಯ ಉಪಯುಕ್ತವಾಗಿದೆ ಅಂತ ಕೂಡ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟವಾಗಿದೆ, ಒಂದೇ ಒಂದು ತಪ್ಪ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ಜಿಲ್ಲೆ ಯಾವುದು, ಯಾವ ಒಂದು ಬೆಳೆಯು ನಿಮ್ಮದು ಹಾನಿಯಾಗಿದೆ ಮತ್ತು ನಿಮಗೆ ಹಣ ಬಂತಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಇದೇ ತರದ ವಿಷಯಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.